ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆ. ಇಡೀ ಈ ಚಾತುರ್ಮಾಸ್ಯದಲ್ಲಿ ಕೃಷ್ಣ ಪಾರಿಜಾತವನ್ನು ಕುರಿತು ಮಾತನಾಡ್ತಾ ಇದ್ದೀವಿ. ಕನ್ನಡದ ಎಲ್ಲ ಪಾರಿಜಾತಗಳನ್ನು ಕುರಿತು ಮಾತನಾಡುವುದು ಅಂತ ವಿಚಾರ ಇತ್ತು. ಆದರೆ ಸಮಯ ಕೃಷ್ಣ ಪಾರಿಜಾತಕ್ಕೆ ಮುಗಿತದೇನೋ ಅಂತ ಅನ್ನಿಸ್ತಾ ಇದೆ. ಇರಲಿ, ನೋಡೋಣ ಅಂತ. ಸತ್ಯಭಾಮೆಯ ಮನೆಗೆ ಕೃಷ್ಣ ಬಂದಿದ್ದಾನೆ. ಸತ್ಯಭಾಮೆ ಕೃಷ್ಣನನ್ನು ನೋಡಿ ಅತ್ಯಂತ ಆನಂದಭರಿತಳಾಗಿದ್ದಾಳೆ. ಸತ್ಯಭಾಮೆಯ ಜೊತೆಗೆ ಕೃಷ್ಣ ಇಲ್ಲಿ ಬಂದ ಮೇಲೆ ಒಂದು ರತಿಕಲಾಪ ಮಾಡುವ ಒಂದು ಚಿತ್ರ ಮತ್ತು ಒಂದು ಪದ್ಯ ಇದೆ. ರತಿಕಲಾಪ ಮಾಡುವ ಚಿತ್ರವನ್ನು ನಮ್ಮ ಜೀಜಾಬಾಯಿಯವರು ತೆಗೆದಂತಹದ್ದು. ಒಂದು ಬಂಗಾರದ ಮಂಚ, ಮಂಚಕ್ಕೆ ಈ ಲೋಡು ಅದೆಲ್ಲ ಇದೆ. ಸುವರ್ಣ ಖಚಿತವಾದಂತಹ ಗೊಂಡೆಗಳು, ಮುತ್ತಿನ ಹಾರಗಳಿವೆ. ಕೃಷ್ಣ ಅವಳನ್ನು ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ಮುದ್ದಾಡ್ತಾ ಇದ್ದಾನೆ. ಒಂದು ಒಂದು ಮೂರು ನುಡಿಯ ದೀರ್ಘ ಪದ್ಯ ಇದೆ. ಪದ್ಯವನ್ನು ನೋಡೋಣ ಅಂತ. ಮಾರನ್ನ ಚರಿತ ಮಾಧವನ ರೀತ ಆರನ್ನೇ ಅಂಗ ಸಂಗವ ಹಾರೈಸುತ್ತ ಬಾರೆಂದು ಕರೆವುತ ಭಿನ್ನಣ ಮರೆವುತ ಮೋರೆ ನೋಡಿ ನೋಡಿ ಮುದ್ದಿಗೆ ಔಕುತ ಸಾರಿ ಸಾರಿಗೆ ಪ್ರಾಣಸಖಿಯೆಂದಾಡುತ್ತ ನಾರಿಯ ಮನೋರಥ ಪೂರೈಸುವ ಬಗೆ. ಚಂದಿರ ಕಿರಣವನು ಛಲವಾಗಿರೇ ಬಲು ಮಂದ ಮಾರುತ ಆನಂದದಿ ಸುಳಿಯೆ ಕಂದರ್ಪನುತ ಕಬ್ಬು ಬಿಲ್ಲಿನಲ್ಲಿ ಪೊಂದಾಬರೇಶರ ಪುಡುತ ನಲಿಯೇ. ವೃಂದ ಭ್ರಮರ ಪಂಕ್ತಿ ವಿವರಿಸಿ ಸಿಂಜಿನಿ ಅಂದದಿ ಕರ್ಣಾಪರಿಯಂತರ ಎಳೆಯೆ ಸಂದಿಶಿ ಶುಕಪಿಕ ಸ್ವರಗೈಯಲು ಗೋವಿಂದ ವಾಮಕರದಿಂದಲೂ ಸೆಳೆಯೇ. ಆರಬಿಂದದನೆ ಅಳೆಯಳು ಹೊಂದಡೆಯೊಡೆಯಲಿ ಛಂದದಿ ಕುಳ್ಳಿರಲು ಚದುರನಾತನದಲ್ಲಿ. ಸಡಗರದಲ್ಲಿ ಪೊದ್ದ ಸೆರೆಗು ತೆಗೆದು ಕಿಕ್ಕಿಡುಬ ಕಂಚುಕ ಪುಟ ಕಿರಿಗಂಟು ಬಿಚ್ಚಿ ತಡವುತ್ತ ಮಕರ ಪತ್ರವ ಬರೆದನು ಪೊಂಗಡ ಕುಚದಲ್ಲಿ. ಘನಗುಣಾಮನ ಮೆಚ್ಚಿ ಎಡದ ಕೈಯಲ್ಲಿ ಮುಡಿದಡವಿ ಬಲದ ಕೈಯ ಕಡುಮೋಹದಿ ಚುಬಕಾಗ್ರವ ಹಚ್ಚಿ ಅಡಿಗಡಿಗೆ ಅಧರಾಮೃತವ ಸವಿವುತ ಕುಡತೆ ತಂಗಳ ಎಳೆ ಕುಂತಳ ತಿದ್ದಿ ಪಾಲ್ಗಡಲಾಶಯನ ಮುದ್ದುಗಲ್ಲವ ಮುಟ್ಟುತ ಬೆಡಗು ತೋರಿಸಿ ಬಿಗಿ ಬಿಗಿ ದಪ್ಪುತ.
ಕುಶಲತಿ ಬಂಧನ ದಶವಿಧ ಚುಂಬನ ಸುಖದವಲೋಕನನ ಸುನೆಗೆ ಇಂದ ಅಸಮುಗುಣನು ಷೋಡಶ ಕಲೆ ನೆಲೆಗಳ ರಸಿಕತನದಿ ಮುಟ್ಟುಹುಳುಹಿದಾನೊಂದು. ಶಶಿಮುಖಿ ತನು ಕಂಪಿಸೇ ಬೆವರುತ ಪರವಶಳಾಗಲಾರವ ವಾಲಿಸಿ ಮುಕುಂದ ವಸುಧೀಶನು ಮೃದವಚನದಿ ಬೆವರಡಗಲೆಚ್ಚರಿಸದಿರೆ ಎಸಗಿದಂತೆ ನಖರಸ ಕಠಿಣತಕೆ ಕ್ಷತೆ ರಚಿಸಾಲು ನೈದಿಲೇಯ ಸಳನಯನ ಪಸರಿಸಿದಳು ಆ ಬಾಲೆ. ಆ ಕೃಷ್ಣನ ಜೊತೆ ಸತ್ಯಭಾಮೆ ಅತ್ಯಂತ ಆನಂದದಿಂದ ತನ್ನನ್ನು ತಾನು ಮರೆತಿದ್ದಾಳೆ ಅವನ ತೋಳು ಬಾಹುಗಳಲ್ಲಿ. ಕೃಷ್ಣ ಹೇಳ್ತಾ ಇದ್ದಾನೆ, ಸುದತೆ ಸುಮ್ಮನೆ ಇಹದು ಇದು ಏನು ಸೋಜಿಗವೇ, ಮೃದುವಾಣಿ ಫಣಿವೇಣಿ ಮುದ್ದು ನೀಡೆ, ಮದನ ಕದನಾಪೇಕ್ಷಿ ಮಮತೆ ಪೂರೈಸಿತೇ. ಮದದಾನೆ ಗತಿಯಾನೆ ಮಾತನಾಡೆ, ಹೃದಯದಲ್ಲಿ ಆನಂದದ ಉದದಿ ಉಕ್ಕುವದೆಂತು ವಿದುವದನೆ ರತಿಸದನೆ ಎನ್ನ ನೋಡೆ. ಅಧರ ಮಧುರವ ಕುಡಿಸು ಚದುರ ಚಂಪಕ ಗಂಧಿ, ಅದರದಿರು ಬೆರ ಬೆದರದಿರು ಅಪ್ಪಿಕೂಡೇ. ಸತ್ಯಭಾಮೆ ಒಂದು ಸೀಸ ಪದ್ಯವನ್ನು ಹೇಳ್ತಾ ಇದ್ದಾಳೆ. ಇದು ಪುರುಷ ಸೂಕ್ತದಲ್ಲಿ ಬರ್ತಕ್ಕಂಥ ಮಾತು. ಈ ಪುರುಷ ಸೂಕ್ತದ ಮಾತನ್ನು ಬಸವಣ್ಣ ತನ್ನ ವಚನದಲ್ಲಿಯೂ ಬೇರೆ ದೃಷ್ಟಿಯಿಂದ ಹೇಳಿದ್ದಾನೆ. ವಿಶ್ವತೋ ಕರಚರಣ ವಿಶ್ವನಾಟಕ ವಿಶ್ವತೋ ಬಾಹು ವಿಶ್ವಮೂರ್ತಿ ವಿಶ್ವಗುಣ ವಿಶ್ವಚೇತನ ವಿಶ್ವದಾಧಾರಿ ವಿಶ್ವವ್ಯಾಪ್ತಕೀರ್ತಿ. ವಿಶ್ವದೊಳು ತುಂಬಿಹೊದು ವಿಶ್ವಾತ್ಮಕನೆಯನ್ನ ವಿಷಯದಿಂ ನಿನಗಾಗುದೇನೋ ಪೂರ್ತಿ. ವಿಶ್ವಾಸ ಉಳ್ಳಲ್ಲಿ ವಿನಯದಿಂ ವಶನಾಗಿ ವಿಶ್ವೇಶ ನೀನೀವ ವಿಭದಾವರ್ತಿ. ಎಂಥ ಅದ್ಭುತ ಮಾತು. ಕನಕದಾಸರಿಗೆ ಮತ್ತು ವ್ಯಾಸರಾಯರಿಗಾದಂಥ ಒಂದು ಸಣ್ಣ ಕಥೆಯ ಇಡೀ ತತ್ವವನ್ನು ಈ ಪದ್ಯ ಹೇಳ್ತದೆ. ಬಾಳೆಹಣ್ಣು ಕೊಟ್ಟಾಗ ಯಾರೂ ಇಲ್ಲದ ಕಡೆ ತಿಂದು ಬರ್ರಿ ಅಂತ ವ್ಯಾಸರಾಯರು ಹೇಳಿದಾಗ ಎಲ್ಲರೂ ತಿಂದು ಬರ್ತಾರ, ಕನಕನ ಕೈಯಾಗ ಬಾಳೆಹಣ್ಣು ಹಾಗೆ ಇರ್ತದೆ. ಅವಾಗ ವ್ಯಾಸರಾಯರು ಕೇಳ್ತಾರೆ, ಎಲ್ಲಾರು ಯಾರು ಎಲ್ಲೆಲ್ಲಿ ತಿಂದ್ರಿ ಅಂತ ಎಲ್ಲರೂ ಹೇಳ್ತಾರೆ, ಒಂದೊಂದು ಒಂದೊಂದೊಂದೊಂದು ಜಾಗವನ್ನು ಹೇಳ್ತಾರೆ. ಕನಕನನ್ನು ನೋಡಿ, ಯಾಕೋ ಕನಕನಿಗೆ ತಿನ್ನಲಿಲ್ಲ ಅಂತ ಕೇಳ್ತಾನೆ. ಏನು ಮಾಡಲಿ ಸ್ವಾಮಿ, ಎಲ್ಲ ಕಡೆ ದೇವರಿದ್ದಾನ, ಯಾರೂ ನೋಡದ ಅಂತಂದರೆ ನೀವು ದೇವರ ನೋಡೇ ನೋಡ್ತಿರ್ತಾನ ಅಂತಕೊಂಡು. ಅದಕ್ಕೆ ಹೇಳ್ತಾಳಕಿ, ಎಲ್ಲ ಕಡೆ ಇದ್ದಿ ನೀನು. ಅದರಲ್ಲಿ ಒಂದು ಸಾಲನ್ನು ಹೇಳ್ತಾಳೆ ಭಾಗ ಬಹಳ ಮುಖ್ಯವಾಗಿ, ವಿಶ್ವಾಸ ಉಳ್ಳಲ್ಲಿ ವಿಶ್ವಾಸೋ ಫಲದಾಯಕ. ಅದನ್ನೇ ನಮ್ಮ ಬೇಂದ್ರೆಯವರೊಂದು ಪದ್ಯ ಇದೆ, ನಂಬಿಕೆ ಅಂತಕ್ಕಂಥದ್ದು. ನಮಗೆಲ್ಲರಿಗೂ ವ್ಯಕ್ತಿ ವ್ಯಕ್ತಿಯಲ್ಲಿ ನಂಬಿಕೆ ಇರಬೇಕು, ವ್ಯಕ್ತಿ ಭಗವಂತನಲ್ಲಿ ನಂಬಿಕೆ ಇಡಬೇಕು. ಅಂದರೆ ಭಗವಂತ ನಮ್ಮಲ್ಲೇ ತನ್ನ ನಂಬಿಕೆಯನ್ನು ಇಡ್ತಾನ ಅಂತಕ್ಕಂಥ ಮಾತು.
ನಿಗಮಕ್ಕೆ ನಿಲುಕದ ನಿರ್ಗುಣ ಮೂರುತಿಯು ಸುಗಣ ರೂಪವ ತಾಳಿ ಬಂದು ಅಗಲಾದೆ ಬಂದೆನ್ನ ಅಪ್ಪಿ ಮುದ್ದಾಡುವ ಯಮಗೆ ಭಾಗ್ಯಳು ನಾನೆಂದು. ಕಮಲದಳಾಕ್ಷಿ ಕಾಂತನಾಮಗ ನೋಡುತ್ತಾ ಸಮನಿಸಿತಾಗ ಸಂತೋಷ ಮಮತೆಯಿಂದಲಿ ನಾರಿಮಣಿಗೆ ಉಲ್ಲಾಸದ ಭ್ರಮೆಯೋ ಕವಿದುದಾವೇಶ. ಕುಂಭಕುಚಗಳಿಂದ ಕುಮ್ಮಿ ಬಾಹುಗಳಿಂದ ಅಂಬುಜಾನಾಭನ ಕಟ್ಟಿ ರಂಭೆ ಮುದ್ದಾಡಲು ಹಿಂಭಾಗದಾವೇಣಿ ಶಂಭು ಸುಖನ ಬೆನ್ನು ತಟ್ಟಿ. ನಗೆಯೆಂಬ ಮಲ್ಲಿಗೆ ನಾಥಗೆ ಸೂಸುತ ನಗುವಾಳು ನಲಿ ನಲಿದಾಡು ಬಗೆ ಹಣ್ಣಿಗೆ ಗಿಳಿ ಬಂದೆರಗುವ ಪರಿ ಉಗುರುಗಲ್ಲಕ್ಕೆ ಕ್ಷತೆ ಮಾಡಿ. ಮಾಣಿಕಾ ಪೋಲುವ ಜಾಣನ ಚಂದ್ರುಟಿ ರಾಣಿ ಸವಿದು ಸುಖವಾಗಿ ಪ್ರಾಣಪಾನವೂ ಒಂದು ಗಾಣಿಸಿ ರತಿ ಸುಖಪಾಣಿ ದಾಟಿದಳು ಅನುರಾಗಿ. ಆ ಸಂತೋಷ ಪಡ್ತಕ್ಕಂಥ ಎಲ್ಲ ವಿಚಾರಗಳನ್ನು ಅಪರಾಧ ತಮ್ಮಣ್ಣ ಹೇಳ್ತಾ ಇದ್ದಾನೆ. ಹಿಮ್ಮೇಳ ಒಂದು ಪದ್ಯವನ್ನು ಹಾಡ್ತದೆ. ಮದನ ಗೋಪಾಲ ಮಧುಮಥನ ಮಾಧವ ಕೃಷ್ಣ ವಿಧುರ ವಂದಿತ ವಿಜಯ ವಿಧಿಯ ತಾತ ಯದುಕುಲೋದ್ಧಾಮ ರವಿ ವಿಧುನೇತ್ರ ಮದದಾನಿ ಮುರಿದು ಮಾವನ್ನ ಘಾತ. ಒದಗಿ ಮಾಡಿದೆ ಸ್ಮರಿಪ ವಸುದೇವ ದೇವಕಿಯ ಹುದಗಿದ್ದ ಮನೆಯ ಬಿಡಿಸಿದಧಿಕ ಶೂರ ಪದವ ಪಾಲಿಸೋ ಪದುಮವದನ ಭಕ್ತರ ಸದನ ಸದಯ ಸದದಯಾಲು ಸಕಲ ಗುಣ ಸಾರಧೀರ. ಈ ನಮ್ಮ ಅಪರಾ ತಮ್ಮಣ್ಣನಿಗೆ ಕೃಷ್ಣನನ್ನು ಎಷ್ಟು ಬಗೆಯ ವರ್ಣದಿಂದ, ವರ್ಣ ಅಂದರೆ ಶಬ್ದಗಳು ಅಂತ ಒಂದು ಅರ್ಥ, ವರ್ಣನೆ ಮಾಡಿದರೂ ಸಾಲಿತು. ಮೇಲಿಂದ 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 ಆತನ ಭಾಗವತದಲ್ಲಿ ಬರ್ತಕ್ಕಂಥ ಗುಣಗಳನ್ನು, ಅದಾದ ಮೇಲೆ ನಮ್ಮ ಈ ದಾಸರ ಪದ್ಯದಲ್ಲಿರ್ತಕ್ಕಂಥ ಬಂಧ ಇರ್ತದೆ, ಆ ನಮ್ಮ ಪುರಾಣದಲ್ಲಿ ಬರ್ತಕ್ಕಂಥ, ಮಹಾಕಾವ್ಯದಲ್ಲಿ ಬರ್ತಕ್ಕಂಥ ಭಗವಂತನ ವಿಚಾರಗಳನ್ನು ತೆಗೆದುಕೊಂಡು ಆ ನುಡಿಯಲ್ಲಿ ಹಾಕಿ ಆ ಪಲ್ಲದ ಸುತ್ತ ನುಡಿಯನ್ನು ತಿರುಗಿಸ್ತಕ್ಕಂಥ ಒಂದು ಬಹುದೊಡ್ಡ ತಂತ್ರವನ್ನು ನಮಗೆ ಕೊಟ್ಟಂಥವ್ರು ಹರಿದಾಸರು. ಮಡದಿ ಪತಿ ಕದೆ ಕೆರೆಗೆ ಸಡಲಿದ್ದ ಮುಡಿಗಟ್ಟಿ ತೊಡಕಿದ್ದ ಹಾರಗಳ ನೀಡಿದು ಮಾಡಿ ಕಡಗ ಕಂಕಣ ತಿರುವಿ ಕಡುನಾಚೆ ಕಂಚುಕದ ಕಡೆಗಾದ ಕಿರುಗಂಟು ಕರವಗೂಡಿ ತಡಮಾಡಿದಲೆ ಕಟ್ಟಿ ಬಡನಡವ ಸಂವರಿಸಿ ಸಡಗರದಿ ಶಶಿವದನೆ ಸೆರಗುಪದ್ದು ದಡದಿನವವಿದ ಭಕುತಿ ಪಡವೀಪತಿಗರ್ಪಿಸುತ್ತ ಒಡನಾಡುವೆಂದು ವೈಯಾರಿ ಎದ್ದು. ಭಾಮೆ ಇಷ್ಟೆಲ್ಲ ಮಾಡ್ಕೊಂಡ ಮೇಲೆ ಇದು ಭಗವತ್ ಪೂಜೆ ಅಂತ ಸಮರ್ಪಣೆ ಮಾಡ್ತಾ ಇದ್ದಾಳೆ. ಇದು ಭಾರತೀಯ ತತ್ವಜ್ಞಾನದಲ್ಲಿ ಮಾತ್ರ ಸಾಧ್ಯ. ಭಾರತೀಯ ತತ್ವಜ್ಞಾನದಲ್ಲಿ ಪ್ರಕೃತಿ ಮತ್ತು ಪುರುಷ ಒಂದಾಗುವುದು ಆ ಭಗವತ್ ಪೂಜೆ ಅಂತ ಹೇಳಿದಕ್ಕಂಥದ್ದು ಭಾರತ. ಇಷ್ಟೆಲ್ಲ ಆದ ಮೇಲೆ, ತನ್ನ ರತಿ ವಿಲಾಪ ಆದಮೇಲೆ ಭಕ್ತಿ ಕೊಡು ಅಂತ ಕೇಳ್ಕೊತಾ ಇದ್ದಾಳೆ ಆಕೆ. ದೃಢಭಕ್ತಿಯನ್ನು ಕೊಡು ನಿನ್ನಲ್ಲಿ. ಇದೆಲ್ಲ ಒಂದು ರೀತಿಯ ಕ್ಷಣಿಕವಾದಂಥ ಸಂತೋಷ. ಕ್ಷಣಿಕವಾದ ಸಂತೋಷ ಅಷ್ಟೇ ಅಲ್ಲ, ನನಗೆ ಆನಂದವನ್ನು ಕೊಡುವಂತಕ್ಕಂಥದ್ದು ಕೇಳ್ತಾ ಇದ್ದಾಳೆ ಆಕೆ. ಮಾನಿನಿ ಮಂಚವನಿಳಿದು ಮನದ ಮೈಲಿಗೆ ತೊಳೆದು ಧ್ಯಾನದೀ ನವ ವಿಧಾನ ಭಕುತಿ ನಿಧಾನಸಿ ಮಾಡಲು ಮಾನವಂ ತಳೆದು. ಇದು ಪಲ್ಲಾಯಿತು. ಅರುವಿನಂದಲಿ ಕರವ ಮುಗಿದು ಶಿರವವಾಗಿ ನಿಂದಳಾಗ ಗುರುವೇ ನಿನ್ನ ಸುಸ್ಥಿರವ ಮನದಿ ದೊರೆವುದು ಎಂತು ವಿವರ ಪೇಳೆಂದು. ಹರ್ಣದಲ್ಲಿದ್ದ ಕರ್ಣವೃತ್ತಿ ಆವರಣವಾಗುತ್ತ ನಿಮ್ಮ ಸ್ಮರಣೆಯಿಂದಲಿ ಚರಣ ಭಜನೆ ಕರುಣಿಸುತ್ತ ಹರಿಣಾನಯನೇ. ಶ್ರವಣ ಕೊಂಡಾಡುವ ಹವಣದಾವುದು ಠವಣೆ ಪೇಳೆಯನಗಿಂದು ಸ್ತವನಾಪಾದದಿ ನೆವನಾವುದು ಪವನನೊಡೆಯ ಸಮನೀಸನುತ. ಭರ್ಚಿಯ ಕೊನೆಯಲಾರ್ಚಿಸಿ ತೋರುವ ಮೆಚ್ಚಿಸುವ ತಪದಂತೆ ಅರ್ಚನೆ ಮಾಡುವ ಚರ್ಚೆಯ ಪೇಳೆಂದು ಅಚ್ಯುತಾಗರ್ಥಿಯ ಪೆಚ್ಚಿಸಿ ಪೇಳುತ್ತ. ವಂದನೆ ದಾಸ್ಯದ ಬಂಧಾನೆ ಚಿತ್ತದ ಬಂಧಾನೆ ಸಖ್ಯವಿದೆಂದು ನಂದಾನ ಕಂದ ಆನಂದಾನೆ ಆತ್ಮದ ದಂಧಾನೆ ನನಗೆ ಪಂದಿಸುವೆನೆಂದು. ಸತ್ಯಭಾಮೆ ದೃಢವಾದಂತಹ ಭಕ್ತಿಯನ್ನು ಕೊಡು ಅಂತಕೊಂಡೆ. ನಮ್ಮಲ್ಲೇ ಜ್ಞಾನ, ಜ್ಞಾನದಿಂದ ಭಕ್ತಿ, ಭಕ್ತಿಯಿಂದ ವೈರಾಗ್ಯ. ಈ ಜ್ಞಾನ ಮತ್ತು ಭಕ್ತಿ, ಆ ಭಕ್ತಿಯಿಂದ ದೊರೆಯತಕ್ಕಂಥದ್ದು ವೈರಾಗ್ಯ. ಸಾತ್ವಿಕ, ರಾಜಸ ಮತ್ತು ತಾಮಸ ಇವು ಗುಣಗಳ ಈ ಕೆಮಿಸ್ಟ್ರಿಯಿಂದ ದೊರೆಯತಕ್ಕಂಥದ್ದು. ಅಂದರೆ ಇಲ್ಲೇ ಅವಳ ಮನದ ಆಸೆ, ಈ ದೈಹಿಕ ಮನದ ಆಸೆ ಎಷ್ಟು ಆಕೆಗೆ ಸತ್ಯಭಾಮೆಗಿರ್ತದೋ ಅದಕ್ಕಿಂತ ಹೆಚ್ಚು ಆಸೆ ಏನು ಅಂತಂದ್ರೆ ದೃಢವಾದಂತಹ ಭಕ್ತಿ ಭಗವಂತನಲ್ಲಿ ಬೇಕು ಅಂತಂತನ್ನೋದು. ತನ್ನ ಮನದ ಆಸೆಗಳಲ್ಲಿ ಬೆಳೆದ ಬಂದಂತಹದ್ದು ಒಂದು ಬಗೆಯ ಕ್ಷಣಿಕ ವೃತ್ತಿಯಿಂದ ಕೂಡಿದರೆ, ಅಕ್ಷಣಿಕವಾದಂಥ ವೃತ್ತಿ ಯಾವುದು ಅಂತಂದ್ರೆ ಭಗವದ್ಭಕ್ತಿ. ಅದನ್ನು ಈ ಪದ್ಯದಲ್ಲಿ ಕೇಳ್ಕೊತಾ ಇದ್ದಾಳೆ. ಈ ಪದ್ಯದೊಂದಿಗೆ ಇವತ್ತಿನ ಮಾತುಕತೆಯನ್ನು ಮುಗಿಸೋಣಂತ. ಮತ್ತು ನಾಳೆ ಭೇಟಿಯಾಗೋಣ. ನಮಸ್ಕಾರ.